ನೀವು ನೋಡ್ತಾ ಇರ್ತೀರಿ, ಮಾನ್ಯ ಮುಖ್ಯಮಂತ್ರಿಗಳು ಎಂಟು ದಿನಕ್ಕೊಂದ್ಸಾರಿ ಹತ್ತು ದಿನಕ್ಕೊಂದ್ಸಾರಿ ಮೈಸೂರಿಗೆ ಹೋಯ್ತಾ ಇರ್ತಾರೆ. ಯಾಕೆ ಹೋಯ್ತಾ ಇರ್ತಾರೆ ಅಂತ ಅಂದ್ರೆ ಹೆಂಡತಿ ಮಕ್ಳು ನೋಡಕ್ಕಲ್ಲ, ಆ ಕ್ಷೇತ್ರದ ಮತದಾರರ ಕಷ್ಟವನ್ನ ಆಲಿಸ್ಲಿಕ್ಕೋಸ್ಕರ ಇದೇ ರಸ್ತೆನಲ್ಲಿ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಹೋಗ್ತಾ ಇರ್ತಾರೆ. ಯಾಕೆ ಅಂದ್ರೆ ಅದು ಕರ್ತವ್ಯ, ಆ ಕರ್ತವ್ಯವನ್ನ ನಿಭಾಯಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹೋಗ್ತಾ ಇರ್ತಾರೆ ಹೊರತು ಬೂಟಾಟಿಕೆಗಲ್ಲ. ಮಾಡಿದಾರ ಕುಮಾರಸ್ವಾಮಿ ಅವರು? ಚನ್ನಪಟ್ಟಣಕ್ಕೆ ಬಂದಿದ್ರೇನ್ರಿ ಮುಖ್ಯಮಂತ್ರಿ ಆಗಿದ್ದಾಗ? ಆ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಜೆ ಡಿ ಎಸ್ ನ ಕಾರ್ಯಕರ್ತರನ್ನ ಕೇಳ್ತೀನಿ, ಅಣ್ಣ ಜೆ ಡಿ ಎಸ್ಗೆ ವೋಟ್ ಕೇಳ್ತಾ ಇದ್ದೀರಿ, ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಿಮ್ಮ ಆತ್ಮಸಾಕ್ಷಿಯನ್ನ ಮುಟ್ಕೊಂಡೇಳಿ, ನೀವು ಯಾರ ಒಬ್ಬ ಕಾರ್ಯಕರ್ತ ಒಬ್ಬ ಮುಖಂಡ ಮಾನ್ಯ ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ನಿಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡಿದ್ದೀರಾ ಒಂದು ವರ್ಷದಲ್ಲಿ? ಒಂದೂವರೆ ವರ್ಷದಲ್ಲಿ ಒಂದೇ ಒಂದು ದಿನ ಕೇಳಿದ್ದೀರಾ? ನಮ್ಮೂರ್ ಕಷ್ಟ, ನಿಮ್ಮೂರ್ ಕಷ್ಟನೂ ಬೇಡ, ನಿಮ್ ಕಷ್ಟ ನಿಮ್ ಕಷ್ಟನೂ ಬೇಡ, ಜನಗಳಿಗೆ ತೊಂದರೆ ಆಗ್ತಾ ಇದೆ, ಆ ತೊಂದರೆಗಳನ್ನ ನಿಭಾಯಿಸ್ಬೇಕು. ಓಟನ್ನ ಕೇಳ್ಬಿಟ್ಟಿದೀವಿ, ನಿಮ್ಮೂರ್ ರಸ್ತೆ ಹಾಕ್ತಿವಿ, ನೀರ್ ಕೊಡ್ತೀವಿ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತ ಹೇಳಿ ಓಟ್ ಹಾಕ್ಸಿದೀವಿ ಅಣ್ಣ. ಬಾಂಡ ಅಂತ ಕರೆದಿದ್ದೀರಾ ನೀವು? ನಿಮ್ಗೂ ಸಿಕ್ಲಿಲ್ಲ, ನಿಮ್ ಮುಖಂಡರಿಗೂ ಸಿಕ್ಲಿಲ್ಲ. ಈಗ ನಿಮ್ಮೂರ್ ಎಲ್ಲಿದೆ ಅಂತ ಹೇಳಿ ಹುಡ್ಕೊಂಡು ಒಬ್ರಾದ್ಮೇಲೆ ಒಬ್ರು ಬರ್ತಾ ಇದ್ದಾರೆ. ಒಂದ್ ಕಡೆ ದೇವೇಗೌಡರು ಬರ್ತಾ ಇದ್ದಾರೆ, ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ, ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರು ಎಲ್ಲ ಊರುಗಳಿಗೂ ಹೋಗಿ ಈ ಊರ್ ಯಾವ್ದು ಅಂತ ಹೆಸರು ಕೇಳ್ಬಿಟ್ಟು ಪ್ರಚಾರ ಮಾಡ್ತಾ ಇದ್ದಾರೆ. ಈ ಊರ್ ಯಾವ್ದು ಅಂತ ಹೆಸರು ಕೇಳ್ತಾ ಇದ್ದಾರೆ. ಯಾರು? ನಿಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂಥವ್ರು, ಸುಮಾರು ಆರೂವರೆ ವರ್ಷಗಳ ಕಾಲ ಈ ಕ್ಷೇತ್ರದ ಶಾಸಕರಾಗಿದ್ದಂಥವ್ರು, ಈ ಊರ್ ಯಾವ್ದು, ಇದೆಲ್ಗೋಯ್ತದೆ, ಯಾರೀ ಮುಖಂಡ ಅಂತ ಹೇಳಿ ನನ್ಗೆ ಯಾರೋ ಹೇಳ್ತಾ ಇದ್ರು, ಅಣ್ಣ ಯಾಕಣ್ಣ ಅವ್ರು ಯಾವಾಗ್ಲೂ ಬ್ರದರ್ ಬ್ರದರ್ ಅಂತಾರೆ ಅಂತ. ನನಗೆ ಗೊತ್ತಿಲ್ಲಪ್ಪ ಅಂದೆ. ಅದಕ್ಕೆ ಚನ್ನಪಟ್ಟಣದವ್ರು ಹೇಳು, ರಾಮನಗರದವ್ರು ಹೇಳಿದ್ರು, ಇಲ್ಲಣ್ಣ ಅವ್ರಿಗೆ ಹೆಸರೇ ಗೊತ್ತಿಲ್ಲ, ಅದಕ್ಕೆ ಬ್ರದರ್ ಬ್ರದರ್ ಅಂತಾರೆ ಅಂತ. ಅವ್ರಿಗೆ ಯಾವ ಕಾರ್ಯಕರ್ತರ ಹೆಸರೇ ಗೊತ್ತಿಲ್ವಂತೆ, ಅದಕ್ಕೆ ಅವರು ಬ್ರದರ್ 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 ಅಂತಾರೆ. ಸೊ ಎಷ್ಟು ಸುಲಭವಾದಂತ ಪರಿಪಾಠವನ್ನ ಅವರು ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ.